DCM, CM ಅವರನ್ನು ಡೆಲ್ಲಿ ಕರೆಸಿ ಕಳೆದ ತಿಂಗಳ ಹಿಂದೆ ಮಂಡಿಸಿದ ಈ ಹಿಂದುಳಿದ ವರ್ಗದ ಜಾತಿ ಗಣತಿ ವರದಿಯನ್ನು ಇವತ್ತು ವೇಣುಗೋಪಾಲ್ ಎಂಬ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಅದನ್ನು ತಿರಸ್ಕಾರ ಮಾಡಿ ಮತ್ತೊಮ್ಮೆ ಪುನರಾಪಿ ಅದಕ್ಕೆ ಸರ್ವೆ ಮಾಡಬೇಕೆಂಬ ಸೂಚನೆಯನ್ನು ಕೊಟ್ಟ ಮೂಲಕ ಇಡೀ ರಾಜ್ಯದ ಜನರನ್ನು ಇವತ್ತು ಮುಜುಗರಗೆ ಒಳ ಮಾಡುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ, ಅದೇ ರೀತಿ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ. ಆ ಉದ್ದೇಶದ ಇಟ್ಕೊಂಡು ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ನಮಗೆಲ್ಲಿಗೆ ಭಾಳ ಸಂಶಯ ಆಗ್ತಾ ಉಂಟು, ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯ ಅಥವಾ ಯಾರಂತ ಹೇಳುವ ಒಂದು ಸಂಶಯ. ಏಕೆಂದರೆ ಒಬ್ಬ ಮುಖ್ಯಮಂತ್ರಿ ಆ ಪರ ವಿರೋಧಗಳ ನಡುವೆ ಅದರ ವಿಚಾರಗಳನ್ನು ತಿಳಿದುಕೊಂಡು ಯಾವುದೇ ಒಂದು ವರದಿಗಳನ್ನು ಮಂಡನೆ ಮಾಡಬೇಕಾಗ್ತದೆ. ಅದು ಸರಿ ಉಂಟು ಇಲ್ಲ ಎಂಬುದನ್ನು ವಿರೋಧ ಪಕ್ಷದವರು ಅದನ್ನು ಖಂಡಿಸುವಂಥದ್ದು ಒಂದು ರಾಜಕೀಯ ಪಕ್ಷದ ಕರ್ತವ್ಯ. ಆದರೆ ಇವತ್ತು ಸಿದ್ದರಾಮಯ್ಯ ಅವರದೇ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಅದನ್ನು ತಿರಸ್ಕಾರ ಮಾಡೋದನ್ನು ಕಸಗ ಬುಟ್ಟಿಗೆ ಎಸಗುವುದು ಅಂತ ಹೇಳಿದರೆ ಇವತ್ತು ಸಿದ್ದರಾಮಯ್ಯನವರಿಗೂ ಕಾಂಗ್ರೆಸ್ ಅವರಿಗೂ ಒಂದು ಭಾಳ ವ್ಯತ್ಯಾಸ ಇದ್ದ ಹಾಗೆ ಆ ಒಂದು ಅವರ ಸಭೆಯಲ್ಲಿ ಮೂಲಕ ನಮಗೆ ಎದ್ದು ಕಾಣ್ತಿದೆ. ಆ ದೃಷ್ಟಿಯಲ್ಲಿ ಇವತ್ತು 150 ಕೋಟಿ ಮಿಕ್ಕು ಖರ್ಚು ಮಾಡಿದ್ದಾರೆ. ಇದು ಕಾಂಗ್ರೆಸ್ ಅದನ್ನು ನಮ್ಮ ಸರ್ಕಾರದ ನಮ್ಮ ಈ ಜನರ ಟ್ಯಾಕ್ಸ್ ಹಣವನ್ನು ಇವತ್ತು ಖರ್ಚು ಮಾಡಿದಂತಾಗಿದೆ. ಅದರಿಂದಾಗಿ ಆ ಹಣವನ್ನು ಕೂಡ ಇವತ್ತು ಕಾಂಗ್ರೆಸ್ನ ನಾಯಕರು ಅದನ್ನು ಭರಿಸಬೇಕೆಂಬ ಆಗ್ರಹವನ್ನು ಈಗಾಗಲೇ ಪತ್ರಿಕೆ ಗೋಷ್ಠಿ ಮೂಲಕ ಮಾಡಿದೆ. ಅದರ ಜೊತೆಗೆ ಒಂದು ಸಂಶಯ ಇನ್ನೊಂದು ಕೂಡ ಎದ್ದು ಬರ್ತಿದೆ ಏನಂತ ಹೇಳಿದರೆ, ಮೊನ್ನೆ RCB ವಿಜಯೋತ್ಸವವನ್ನು ಇವತ್ತು ಯಾವ ರೀತಿ ಆಚರಣೆ ಮಾಡೋ ಮೂಲಕ ಇವತ್ತು ಜನರನ್ನು, ಇಡೀ ರಾಜ್ಯದ ಜನರನ್ನು ತಲೆ ತಗ್ಗಿಸುವಂಥ ಕೆಲಸ ಮಾಡಿದ ಕಾಂಗ್ರೆಸ್ ಸರ್ಕಾರ, ಅದರ ಜನರು ಇಡೀ ರಾಜ್ಯದ 7 ಕೋಟಿ ಜನರು ಇವತ್ತು ಚೀಮಾರಿ ಚೀತು ಹಾಕುವಂಥ ಸಂದರ್ಭದಲ್ಲಿ ದಾರಿ ತಪ್ಪಿಸುವಂಥ ಕೆಲಸವೂ ಕೂಡ ಆಗಿರ್ಬೋದು ಎಂಬ ಒಂದು ಮಾತುಗಳು ಇವತ್ತು ಜನಸಾಮಾನ್ಯರಲ್ಲಿ ಇವತ್ತು ಬರ್ತಾಯಿದೆ. ಅದರಿಂದಾಗಿ ಸಿದ್ದರಾಮಯ್ಯನವರು 75 ವರ್ಷ ಈಗಾಗಲೇ ಕಳೆದಿದೆ, ಬಹುಶಃ ಅರಳು ಮರಳ ಅಂತ ಒಂದು ಪರಿಸ್ಥಿತಿಯಲ್ಲಿ ವಾತಾವರಣದಲ್ಲಿ ಅವರು ಇದ್ದಾರೆ. ಅದರಿಂದಾಗಿ ಎಲ್ಲ ಜನರ ವಿರೋಧವನ್ನು ಕಟ್ಟಿಕೊಳ್ಳದೆ ಒಂದು ಒಳ್ಳೆ ರೀತಿಯಲ್ಲಿ ನಿವೃತ್ತಿ ತಗೊಳ್ಳೋದು ಸೂಕ್ತ ಎಂಬುದನ್ನು ಈ ಒಂದು ಮಾಧ್ಯಮದ ಮೂಲಕ ನಾನು ಅವರಿಗೆ ತಿಳಿಯಲಿಕ್ಕೆ ನಾನು ಬಯಸ್ತೇನೆ. ಏಕೆ ಒಬ್ಬ 16 ಬಾರಿ ಬಜೆಟ್ ಮಂಡನೆ ಮಾಡಿದ ಒಬ್ಬ ವ್ಯಕ್ತಿ ಈ ರೀತಿಯ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಾಗ ಅದನ್ನು ವಿರೋಧ ವ್ಯಕ್ತಪಡಿಸುವುದು, ಅದನ್ನು ತಿರಸ್ಕಾರ ಮಾಡುವಂಥದ್ದಿದ್ದರೆ ಇವತ್ತು ಸಿದ್ದರಾಮಯ್ಯನವರು ಸರಿ ಇಲ್ಲ ಎಂಬುದು, ಸಿದ್ದರಾಮಯ್ಯನ ಆಡಳಿತ ಸರಿ ಇಲ್ಲ ಎಂಬುದನ್ನು ಅವರ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳೇ ಇವತ್ತು ದೇಶಕ್ಕೆ ಇವತ್ತು ಅದರ ಎತ್ತಿ ತೋರಿಸುವಂಥದ್ದು ಕೆಲಸ ಆಗಿದೆ. ಇಲ್ಲಿ ಭಾಳಷ್ಟು ಲೋಪದೋಷಗಳಿದೆ ಎಂಬುದನ್ನು ನಮಗೆಲ್ಲರಿಗೂ ಗೊತ್ತುಂಟು. ಆದರೆ ನಾವು ಆ ವಿಚಾರವನ್ನು ಇಲ್ಲಿ ಚರ್ಚೆ ಮಾಡ್ತೇವೆ. ಮತ್ತು ಮುಖ್ಯಮಂತ್ರಿಗಳೇ ಮಂಡನೆ ಮಾಡಿದಂಥ ಆ ವರದಿಯನ್ನು ಅವರದೇ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಅದನ್ನು ವಿರೋಧ ಮಾಡೋದು ಅಂತ ಹೇಳಿದರೆ ಕಾಂಗ್ರೆಸ್ ಒಳಗೆ ಭಾಳಷ್ಟು ವ್ಯತ್ಯಾಸಗಳಿರುವುದನ್ನು ಇವತ್ತು ಅವರು ಜನರ ಮುಂದೆ ತಂದಿಟ್ಟಿದ್ದಾರೆ. ಅದರಿಂದಾಗಿ ಅವರ ಹೈಕಮಾಂಡ್ ಹೇಳುವ ಪ್ರಕಾರ ಇವತ್ತು ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ಸರ್ಕಾರವನ್ನು ನಡೆಸಲಿಕ್ಕೆ ಇವರು ಯೋಗ್ಯರಲ್ಲ ಎಂಬುದನ್ನು ಅದು ತೋರಿಸಿಕೊಟ್ಟಿದೆ.